ವಿಘ್ನ ವಿನಾಶಕ ಮೋದಕ ಪ್ರಿಯ ಗಣೇಶನ ಹಬ್ಬಕ್ಕೆ ದಿನಗಣನೆ ಆರಂಭವಾಗಿದೆ ಹಾಗೆಯೇ ಈದ್ ಮಿಲಾದ್ ಕೂಡ ಕೆಲವು ದಿನಗಳ ಅಂತರದಲ್ಲಿ ಆಚರಿಸುವುದರಿಂದ ಶಾಂತಿಯುತ ಹಾಗೂ ಪರಿಸರ ಸ್ನೇಹಿಯಾಗಿ ಆಚರಿಸುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಆಮಟೆ ಮನವಿ ಮಾಡಿದ್ದಾರೆ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮಾತನಾಡಿದ ಅವರು ಈ ಬಾರಿ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಕೆಲ ದಿನಗಳ ಅಂತರದಲ್ಲಿ ಆಚರಿಸಲಾಗುತ್ತದೆ ಕಳೆದ ಬಾರಿ ಜಿಲ್ಲೆಯಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೆಂಟು ಸಾರ್ವಜನಿಕ ಸ್ಥಳಗಳಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು ಇದರಲ್ಲಿ ಏಳು ಗಣೇಶ ಮೆರವಣಿಗೆಗಳು ಅತಿ ಸೂಕ್ಷ್ಮ ಹಾಗೂ ನೂರ ಐವತ್ತೆಂಟು ಗಣೇಶ ಮೆರವಣಿಗೆಗಳು ಸೂಕ್ಷ್ಮ ಎಂದು ಗುರುತಿಸಲಾಗಿದೆ ಅದೇ ರೀತಿ ಜಿಲ್ಲೆಯ ಇಪ್ಪತ್ತೇಳು ಕಡೆ ಈದ್ ಮಿಲಾದ್ ಮೆರವಣಿಗೆ ನಡೆಸಲಾಗುತ್ತದೆ ಇದರಲ್ಲಿ ನಾಲ್ಕು ಮೆರವಣಿಗೆಗಳು ಅತೀ ಸೂಕ್ಷ್ಮ ಎಂದು ಗುರುತಿಸಲಾಗಿದೆ ಎಂದರು ಇನ್ನು ಕಾರ್ಯಕ್ರಮದ ಸಂಘಟಕರು ಕಡ್ಡಾಯವಾಗಿ ಪೊಲೀಸ್ ಇಲಾಖೆ ಹಾಗೂ ಸಂಬಂಧಪಟ್ಟವರಿಂದ ಅನುಮತಿ ಪಡೆಯಬೇಕೆಂದು ಸೂಚಿಸಿದರು ಸೈಂಟಿಫಿಕ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಸಿ ಐ ಎಸ್ ಆರ್ ಅಡಿ ಅವರು ಮಾಡಿರ್ತಕ್ಕಂಥದ್ದು ಪಟಾಕಿಗಳಿರ್ತವೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಾಗಿ ಒಂದು ಕ್ಯೂ ಆರ್ ಕೋಡ್ ಇರುತ್ತೆ ಆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದರೆ ಅದರಲ್ಲಿ ಡೀಟೇಲ್ಸ್ ಇರುತ್ತೆ ಸೊ ಅಂತಹ ಪಟಾಕಿಗಳನ್ನು ಮಾತ್ರ ಯೂಸ್ ಮಾಡ್ತಕ್ಕಂಥದ್ದು ಬೇರೆ ಪಟಾಕಿಗಳನ್ನ ಯೂಸ್ ಮಾಡಬಾರ್ದು ಅಂತಕ್ಕಂಥದ್ದು ಗೈಡ್ಲೈನ್ಸ್ ಇದೆ ಕೋರ್ಟ್ ಒಂದು ಗೈಡ್ಲೈನ್ಸ್ ಇದೆ ಸೊ ಅದರಿಂದ ನಮಗೆ ತೊಂದರೆ ನಮಗೆ ನಮ್ಮ ಮಕ್ಕಳಿಗೆ ನಮ್ಮ ಸಮಾಜಕ್ಕೆ ತೊಂದರೆ ಆಗುತ್ತೆ ಸೊ ಆ ಥರದ ಪಟಾಕಿಗಳನ್ನು ಯೂಸ್ ಮಾಡಬಾರ್ದು ಮತ್ತು ಹತ್ತು ಗಂಟೆ ನಂತರ ಸೊ ಅದೊಂದು ಸಂಘಟಕರು ಎಲ್ಲ ಬಗ್ಗೆ ಒಂದು ಸ್ವಲ್ಪ ವಿಶೇಷ ಕಾಳಜಿ ಅದಾದ್ಮೇಲೆ ಸೌಂಡ್ ಸಿಸ್ಟಮ್ ಈಗ ಬಹಳ ಗಣೇಶೋತ್ಸವ ಆಗಲಿ ಅಥವಾ ಈಗ ಕ್ಯೂರಿಯಾಸಿಟಿ ನಾವು ಅಷ್ಟು ಸಿಸ್ಟಮ್ ಅನ್ನು ಹೇಳ್ತೀವಿ ನಾವು ಇಷ್ಟು ಸಿಸ್ಟಮ್ ಅನ್ನು ಹೇಳ್ತೀವಿ ನಾವು ಅದನ್ನು ಮಾಡ್ತೀವಿ ಅಂತ ಹೇಳ್ತೀವಿ ಸೊ ಆಯಿತು ಅದು ಸಾಂಪ್ರದಾಯಿಕವಾಗಿ ವಿಜೃಂಭಣೆಯಾಗಿ ಏನೇ ಒಂದು ಹವಾಮಾನ ಆಚರಿಸಲಿಕ್ಕೆ ಯಾರಿಗೂ ಅರ್ಚನೆಗಳು ಅಡ್ಡಿಗಳು ಇರಲ್ಲ ಬಟ್ ಕೆಲವೊಂದು ಸರ್ವೋಚ್ಚ ನ್ಯಾಯಾಲಯದ ಉಚ್ಚ ನ್ಯಾಯಾಲಯದ ಇದೆ ಗಂಟೆಯಿಂದ ಗಂಟೆಯಿಂದ ರಾತ್ರಿ ಯಾವುದೇ ಕಾರಣಕ್ಕೂ ಶಬ್ದ ಮಾಲಿನ್ಯ ಆಗುವಾಗಿಲ್ಲ ಅಂತ ಹೇಳಿ ಸೊ ಆ ನಿಟ್ಟಿನಲ್ಲಿ ಆ ಟೈಮ್ ಅಲ್ಲಿ ಆಗಲಿ ಯಾವುದೇ ಹಬ್ಬ ಆಗಲಿ ಆ ಟೈಮ್ ಅಲ್ಲಿ ಆ ನ್ಯಾಯಾಲಯಗಳ ಗೈಡ್ ಲೈನ್ಸ್ ಏನ್ ಮಾಡುವಾಗ ನೀರು ಆಮೇಲೆ ಶಬ್ದ ಮಾಲಿನ್ಯಕ್ಕೆ ಸಂಬಂಧಪಟ್ಟಂಗೆ ಸರ್ವೋಚ್ಚ ನ್ಯಾಯಾಲಯದ ಏನು ಗೈಡ್ಲೈನ್ಸ್ ಇದೆ ಆ ಗೈಡ್ ಲೈನ್ಸ್ ಮಾಡಬೇಕಾಗುತ್ತೆ ಆ ಗೈಡ್ ಲೈನ್ಸ್ ನಾವು ಮೀರಿದ್ರೆ ಕಾನೂನು ಉಲ್ಲಂಘನೆ ಆಗುತ್ತೆ ಕಾನೂನು ಉಲ್ಲಂಘನೆ ಅಂತಂದ್ರೆ ನಾವು ಕಣ್ಣು ರೀತಿ ಕಬ್ಬಂದು ತಿಳ್ಕೊಳ್ಬೇಕಾಗ್ತದೆ ಸೊ ಈಗ ನಾವು ಲಾಸ್ಟ್ ಟೈಮ್ ಮೀಟಿಂಗ್ ಮಾಡಿದಾಗ ಕೆಲವರು ಅದು ಅಲ್ಲಿ ಮಾಡ್ತಾರೆ ಇಲ್ಲಿ ಮಾಡ್ತಾರೆ ಸೊ ಅಲ್ಲಿ ಮಾಡ್ತಾರೆ ಏನು ಮಾಡ್ತಾರೆ ಅಂತ ಉತ್ತರ ಕೊಡಲಿಕ್ಕೆ ನಾವಿಲ್ಲ ನಮ್ಮಲ್ಲಿ ಏನು ಮಾಡ್ತಾರೆ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸೊ ದಯವಿಟ್ಟು ನೀವೆಲ್ಲ ಅದನ್ನು ನಾವು ಆಲ್ರೆಡಿ ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಈ ವಿಜೆ ಮತ್ತೆ ಆರ್ಕೆಸ್ಟ್ರಾ ಮತ್ತು ಬ್ಯಾನರ್ಸು ಫ್ಲೆಕ್ಸಸ್ಸು ಯಾಕೆ ಮಾಡ್ತಾರೆ ಅಂಥವ್ರದ್ದು ಸ್ಟೇಷನ್ಗೆ ಕರೆತ್ಬಿಟ್ಟು ನಾವು ಮೀಟಿಂಗ್ ಮಾಡಲಿಕ್ಕೆ ಒಂದು ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೀವಿ ಸೊ ಅವರು ಸಹಿತ ಕರೆದು ಮೀಟಿಂಗನ್ನು ಮಾಡ್ತಾರೆ ూ కను ఉల్లంఘన ఆబు మేర అదే తర సమస్యలు ఆబాద్దు అంత నద్దేశ